ಹಾಯ್ ಹೆಲೋ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತನೇ ರನ್ನರ್ ಅಪ್ ಡ್ರೋನ್ ಪ್ರತಾಪ್ ಈಗ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ? ಸದ್ಯ ಒಂದು ಅವರ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ಅಪ್ಪ ಮಗನ ಬಾಂಧವ್ಯ, ಒಂದು ತೋಟದಲ್ಲಿ ಅದು ಹಾಗೆ ಒಂದು ಹೊಲದಲ್ಲಿ ಕೂತು ಊಟ ಮಾಡ್ತಕ್ಕಂಥ ಒಂದು ವಿಡಿಯೋನ ಹರಿಬಿಟ್ಟಿದ್ರು. ಸದ್ಯ ಇದೀಗ ಸಾಕಷ್ಟು ವ್ಯೂಸ್, ಲೈಕ್ ಆ್ಯಂಡ್ ಸಾಕಷ್ಟು ಕಮೆಂಟ್ಸ್ಗಳನ್ನು ಈ ವಿಡಿಯೋ ಪಡೀತಾ ಇದೆ. ಸದ್ಯ ಏನಾಗಿದೆ, ಡ್ರೋನ್ ಪ್ರತಾಪ್ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. Bigg Boss season Kannada reality show ಅದೆಷ್ಟೋ ಮಂದಿಗೆ ಬದುಕನ್ನು ಬದಲಾಯಿಸಿದೆ. ಸಮಾಜದಲ್ಲಿ ನೆಗೆಟಿವ್ ಇಮೇಜ್ ಇದ್ದವರು ಬಿಗ್ ಬಾಸ್ ಮನೆಯೊಳಗೆ ಹೋಗಿ ಬರುತ್ತಿದ್ದಂತೆ ಬದಲಾಗಿದ್ದಾರೆ. ಅವರ ಬದಲಾವಣೆಯೊಂದಿಗೆ ಇಮೇಜ್ ಕೂಡ ಹಾಗೆ ಬದಲಾಗಿದೆ. ಅಂಥವರಲ್ಲಿ ಕಳೆದ ಸೀಸನ್ ರನ್ನರ್ ಅಪ್ ಆಗಿರುವಂತಹ ಡ್ರೋನ್ ಪ್ರತಾಪ್ ಕೂಡ ಒಬ್ಬರು. ಹೌದು, ಡ್ರೋನ್ ಪ್ರತಾಪ್ ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತಕ್ಕೆ ಹೋಗುವುದಕ್ಕೂ ಮುನ್ನ ಸಮಾಜದಲ್ಲಿ ಅವರ ಇಮೇಜ್ ಬೇರೆಯೇ ಇತ್ತು. ಡ್ರೋನ್ ಪ್ರತಾಪ್ ಅವರನ್ನ ಇಷ್ಟಪಡುವುದಕ್ಕಿಂತ ದ್ವೇಷ ಪಡುವವರೇ ಹೆಚ್ಚಿದ್ರು. ಆದ್ರೀಗ ಹಾಗಿಲ್ಲ. ಡ್ರೋನ್ ಪ್ರತಾಪ್ ಇಷ್ಟಪಡುವವರ ಸಂಖ್ಯೆ ದ್ವೇಷ ಪಡುವವರಿಗಿಂತ ಹೆಚ್ಚಾಗಿದೆ. ಇನ್ನು ಬಿಗ್ ಬಾಸ್ ಅವರನ್ನ ಒಂದು ರಿಯಾಲಿಟಿ ಶೋ ಎಷ್ಟು ಪವರ್ಫುಲ್ ಅನ್ನೋದನ್ನು ಕಳೆದ ಹತ್ತು ಸೀಸನ್ ಕೂಡ ಸಾಬೀತು ಮಾಡಿಕೊಂಡು ಬಂದಿದೆ. ಈಗ ಹನ್ನೊಂದನೇ ಸೀಸನ್ ಆರಂಭ ಆಗುವುದಕ್ಕೆ ಕೆಲವೇ ದಿನಗಳು ಬಾಕಿ ಇದೆ. ಇದೇ ವೇಳೆ ಡ್ರೋನ್ ಪ್ರತಾಪ್ ಅವರನ್ನು ನೆನಪಿಸಿಕೊಂಡಿರುವುದಕ್ಕೆ ಕಮ್ಮಿ ಇಲ್ಲ. ಅಷ್ಟಕ್ಕೂ ಡ್ರೋನ್ ಪ್ರತಾಪ್ ಈಗ ಏನು ಮಾಡ್ತಿದ್ದಾರೆ, ಎಲ್ಲಿದ್ದಾರೆ ಅನ್ನೋರಿಗೆ ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಒಂದು ವಿಡಿಯೋ ಹರಿಬಿಟ್ಟಿದ್ದಾರೆ. ಡ್ರೋನ್ ಪ್ರತಾಪ್ ತನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಒಂದು ವಿಡಿಯೋವನ್ನು ಹಂಚಿಕೊಂಡಿದ್ದು, ಅದರಲ್ಲಿ ತನ್ನ ತಂದೆಯೊಂದಿಗೆ ಹೊಲದಲ್ಲಿ ಕೂತು ಊಟ ಮಾಡ್ತಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ಅವರ ತಂದೆ ಇಬ್ಬರು ಕೂಡ ಆ ವಿಡಿಯೋದಲ್ಲಿ ಕಾಣಿಸಿಕೊಂಡಿದ್ದಾರೆ. ಹಚ್ಚ ಹಸಿರಿನ ಹೊಲದಲ್ಲಿ ಡ್ರೋನ್ ಪ್ರತಾಪ್ ಶರ್ಟ್, ಕೈ ಕಾಲುಗಳೆಲ್ಲ ಮಣ್ಣಾಗಿವೆ. ಹೊಲದಲ್ಲಿಯೇ ಕೂತು ತಂದೆಯೊಂದಿಗೆ ಎಷ್ಟು ಖುಷಿಯಾಗಿ ಊಟ ಮಾಡ್ತಿರುತ್ತಾರೆ. ಈ ವಿಡಿಯೋ ನೋಡಿ ಡ್ರೋನ್ ಪ್ರತಾಪ್ ರೈತರಾದರೆ ಅಂದರೆ ಅಂತ ನೆಟ್ಟಿಗರು ಖುಷಿ ಪಟ್ಟಿದ್ರು. ಹೌದು ಸ್ನೇಹಿತರೆ, ಡ್ರೋನ್ ಪ್ರತಾಪ್ ವಿವಾದಗಳಲ್ಲಿ ಸಿಕ್ಕಿಕೊಂಡಾಗ ಪೋಷಕರಿಂದ ದೂರವಿದ್ರು. ತಂದೆ ಮಗ ಇಬ್ಬರು ಕೆಲವು ವರ್ಷಗಳ ಕಾಲ ದೂರ ಇದ್ದರೂ ಮುಖಾಮುಖಿಯಾಗಿ ಮಾತನಾಡಿಲ್ಲ ಅನ್ನೋದು ಬಿಗ್ ಬಾಸ್ ಮನೆಯಲ್ಲೇ ಡ್ರೋನ್ ಪ್ರತಾಪ್ ಅವರೇ ಸ್ವತಃ ತಾವೇ ಹೇಳಿಕೊಂಡಿದ್ರು. ಈಗ ತಮ್ಮ ಹೊಲದಲ್ಲಿ ತಂದೆ ಮಗ ಇಬ್ಬರು ಅನ್ಯೋನ್ಯವಾಗಿ ಕೂತು ಒಟ್ಟಿಗೆ ಊಟ ಮಾಡುವುದ ದೃಶ್ಯವನ್ನು ನೋಡಿ ನೆಟ್ಟಿಗರು ಮನಸೋತಿದ್ದಾರೆ. ಇದು ನಮ್ಮ ರೈತರ ಆತ್ಮೀಯ ಬಾಂಧವ್ಯ ಅಂದರೆ ಅಪ್ಪ ಮಕ್ಕಳ ಅನುಬಂಧ ಸೂಪರ್ ಗುರು ಜೈ ಅಂತ ನೆಟ್ಟಿಗರು ಕಮೆಂಟ್ ಮಾಡ್ತಿದ್ದಾರೆ. ಹಾಗೆ ಅಪ್ಪ ಮಗನ ದೂರವಾದ ಸಂಬಂಧ ಹತ್ತಿರವಾಯಿತು. ಅಪ್ಪನೇ ನಮ್ಮ ಪ್ರಪಂಚ ಅಲ್ವಾ. ಬಿಗ್ ಬಾಸ್ ಎಷ್ಟೇ ಸೀಸನ್ ಬಂದರೂ ಪ್ರತಾಪ್ ಅಂತ ವ್ಯಕ್ತಿನ ಯಾವತ್ತೂ ಮರೆಯೋಕೆ ಸಾಧ್ಯ ಇಲ್ಲ. ಈ ಪುಣ್ಯ ಬಿಗ್ ಬಾಸ್ ಸೀಸನ್ ಅವ್ರಿಗೆ ಹಾಗೂ ಕಿಚ್ಚ ಸುದೀಪ್ ಅವ್ರಿಗೂ ಸಲ್ಲಬೇಕು ಅಂತ ನೆಟ್ಟಿಗರು ಕಮೆಂಟ್ ಮಾಡಿದ್ದಾರೆ.